ಸತ್ಯಭಾಮರೇ ನನ್ನ ನನ್ನ ತಂದೆ ತಾಯಿಗಳು. ನಿಮ್ಮ ದಿವ್ಯ ದರ್ಶನದಿಂದ ನನ್ನ ಕಣ್ತುಂಬಿಸಿಕೊಂಡಿದ್ದೇನೆ. ಕಣ್ಣೀರು ಧಾರಾಕಾರವಾಗಿ ಸುರಿಸುತ್ತಾ ಉಂಟು. ಓ ತಂದೆ,
ಏನು?
ನಿಮ್ಮನ್ನು ನಾನು ಸಾಯುವುದಕ್ಕಿಂತ ಮೊದಲು ನಿಮ್ಮನ್ನು ನೋಡುತ್ತೇನೋ ಇಲ್ಲವೋ ಎಂದು ಅನಿಸುತ್ತಾ ಇತ್ತು.
ಹಾ
ಜಗತ್ತಿನ ಮಾತಾಪಿತರಾದ ಲಕ್ಷ್ಮೀನಾರಾಯಣರೇ ನನ್ನ ಮುಂದೆ ನಿಂತಿರುವಾಗ ಮನಸ್ಸಿನಲ್ಲಿ ಯಾವ ಆಸೆಯೂ ಇಲ್ಲ.
ಹಾ ಹಾ ಹಾ
ಆದರೆ ಧರೆಯಲ್ಲಿ ನನ್ನ ಹೆಸರು ಶಾಶ್ವತವಾಗಿರುವಂತೆ ಹರಸುದೇವ.
ಓ ನರಕಾಸುರ,
ಮೆಚ್ಚದಲ್ಲಿಲ್ಲಗಳ ಮಧ್ಯೆ ಭಾವಕ್ಕೆ ನಾನು ಹೆಚ್ಚು ಮಾತುಗಳಿಲ್ದಲೇನು ಸತ್ತರಿದನೈತೆ ಮನದಿಚ್ಛೆಯೇನೆಂಬುದನು ಒತ್ತರಿದನು ನೀವೇ ನಿಶ್ಚಯವಿದನನ್ನು ಮೆಚ್ಚಿದೆ.
ನರಕಾಸುರ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ.
ಸ್ವಾಮಿ, ಆ
ಮಾಡಿದ ತಪ್ಪಿನ ತಪ್ಪಿನ ಪಶ್ಚಾತ್ತಾಪ ಆಗುವುದೇ ದೊಡ್ಡ ಪ್ರಾಯಶ್ಚಿತ್ತ.
ಆ
ನೋಡು, ನಿನ್ನ ನಿನಗೆ ಬೇಕಾದ ಹಾಗೆ ವರವನ್ನು ಕರುಣಿಸುತ್ತೇನೆ, ಮೋಕ್ಷವನ್ನು ಕರುಣಿಸುತ್ತೇನೆ, ಸಿದ್ಧನಾಗು. ಸತ್ಯಭಾಮೆ, ನರಕಾಸುರ ನಮ್ಮ ಮಗನಾದರೂ ಕೂಡ ಲೋಕ ಕಂಟಕನಾಗಿ ಮೆರೆದ. ಹಾಗಾಗಿ ಅವನನ್ನು ಕೊಲ್ಲುವುದು ಅನಿವಾರ್ಯವಾಗಿ ಹೋಯಿತು. ಆದರೆ ತನ್ನ ಕೊನೆಯ ಆಸೆಯಾದ ಶಾಶ್ವತವಾದ ತನ್ನ ನಾಮವು ಈ ಧರೆಯಲ್ಲಿ ಶಾಶ್ವತವಾಗಿ ಉಳಿಯಬೇಕು ಎಂದು ಕೇಳಿಕೊಂಡಿದ್ದಾನೆ. ಹಾಗಾಗಿ ತಂದೆ ತಾಯಿಯಾದ ನಮ್ಮ ಕರ್ತವ್ಯ ಮಗನ ಆಸೆಯನ್ನು ಪೂರೈಸುವುದಲ್ಲವೇ? ಹಾಗಾಗಿ ಇಂದು ಇವನನ್ನು ಕಂಡ ದಿನ ಆಶ್ವಿಜ ಬಹುಳ ತ್ರಯೋದಶಿಯ ರಾತ್ರಿಯ ದಿವಸ. ಹಾಗಾಗಿ ನಾಳೆ ಬೆಳಿಗ್ಗೆ ಚತುರ್ದಶಿ. ನಾಳೆ ಬೆಳಿಗ್ಗೆ ಯಾರು ತೈಲವನ್ನು ಪೂಸಿ ಮೈಗೆ ಪೂಸಿಕೊಂಡು ಅಭ್ಯಂಜನವನ್ನು ಮಾಡುತ್ತಾರೋ ಪಾಪವನ್ನು ಕಳೆದುಕೊಳ್ಳುತ್ತಾರೆ. ಹಾಗೆಯೇ ಈ ಪುಣ್ಯ ಕಥಾಭಾಗವಾದ ನರಕಾಸುರ ಮೋಕ್ಷವನ್ನು ಯಾರು ಕೇಳುತ್ತಾರೋ, ಕೇಳಿಸುತ್ತಾರೋ, ಆಡುತ್ತಾರೋ, ಆಡಿಸುತ್ತಾರೋ, ನೋಡುತ್ತಾರೋ, ನೋಡಿಸುತ್ತಾರೋ ಅವರಿಗೆ ದೇವರು ಸಕಲ ಸಂಪತ್ತುಗಳನ್ನು ಕೊಟ್ಟು ಮಂಗಳವನ್ನುಂಟು ಮಾಡಲಿ.
ಬಾಲಕರನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಇಷ್ಟರವರೆಗೆ ನಮ್ಮ ಈ ಬಾಲ ಕಲಾವಿದರ yakshagana ವನ್ನು ವೀಕ್ಷಿಸಿ ಅವರನ್ನು ಪ್ರೋತ್ಸಾಹಿಸಿದ್ದಕ್ಕಾಗಿ ಕಲಾಭಿಮಾನಿಗಳಾದಂತಹ ತಮಗೆಲ್ಲರಿಗೂ ಕೂಡ ಮಗದೊಮ್ಮೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸುವುದರೊಂದಿಗೆ ಕತೆಗೆ ಮಂಗಳವನ್ನು ಹಾಡಬೇಕು ಅಂತೇಳಿ ಭಾಗವತರಲ್ಲಿ ಕೇಳಿಕೊಳ್ಳುತ್ತೇನೆ. yakshagana ಗೆಲ್ಲಿಗೆ.